ನಿಶಾ ಕಿಚನ್ಗೆ ತಮ್ಮೆಲ್ಲರಿಗೂ ಸ್ವಾಗತ ರೀ. ನಾ ಇವತ್ತು ಮಾಡಾಕತ್ತೇನೆ ನೂಡಲ್ಸ್. ಹೆಂಗೆ ಮಾಡೋದು ನೋಡ್ಕೊಂಬರೋಣ ಬರ್ರಿ. 4 ಯಿಪ್ಪಿ ಪ್ಯಾಕೆಟ್ ತೊಗೊಂಡೇನ್ರಿ. ಎಣ್ಣೆ ಕಾಯಕ್ಕೆ ಇಟ್ಕೊಂಡೇನ್ರಿ. ಜೀರಿಗೆ ಹಾಕ್ಕೊಳ್ಳೋಣ್ರಿ. ಜೀರಿಗೆ ಚಟಪಟ ಅನ್ಬೇಕ್ರಿ. ನಾ ಒಂದು ಮೆಣಸಿನ್ಕಾಯಿ ಸಣ್ಣ ಕಟ್ ಮಾಡಿ ಹಾಕ್ಕೊಂಡೇನ್ರಿ. ಒಂದು ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡಿ ಹಾಕ್ಕೊಂಡೇನ್ರಿ. ಒಂದು ಸ್ವಲ್ಪ ಕೆಂಪಗಾಗುವಂಗೆ ಬೇಯಿಸ್ಕೋಬೇಕ್ರಿ. ಟೊಮೊಟೊ ಹಾಕ್ಕೋಬೇಕ್ರಿ. ನಾ 2 ಮೀಡಿಯಮ್ ಸೈಜ್ ಟೊಮೊಟೊ ಹಾಕ್ಕೊಂಡೇನ್ರಿ. ಹಾಕ್ಕೊಂಡು ಚಲೋ ತಂದು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಬೆಂದಿಸ್ಕೋಬೇಕ್ರಿ ಒಂದು ಚಲೋ ತಂಗೆ. ಲಾಲ್ ಮಿರ್ಚಿ ಪೌಡರ್, ಆಮೇಲೆ ರುಚಿಗೆ ತಕ್ಕಷ್ಟು ಖಾರ ಹಾಕ್ಕೋಬೇಕ್ರಿ. ನಾ ಈಗ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ಕೊಂಡೇನಿ ರೀ. ನಾ ಸ್ವಲ್ಪ ಹಾಕೊಳತೇನೆ ರೀ. ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕ್ರಿ. ಚಿಲ್ಲಿ ಪೌಡರ್, ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಚಲೋ ಮಿಕ್ಸ್ ಮಾಡ್ಕೊಂಡು ನಾ ಇಲ್ಲಿ 2 ಗ್ಲಾಸ್ ನೀರು ಹಾಕ್ಕೊಳತೇನೆ ರೀ. ಅದು ಚಲೋ ತಂದು ಸ್ವಲ್ಪ ಕುದಿ ಬರ್ಬೇಕು. ಕುದಿ ಬಂದ್ಮ್ಯಾಗ 4 ಮ್ಯಾಗಿ ಇದ್ದು ಹಾಕ್ಬೇಕ್ರಿ. ಹಾಕಿ ಚಲೋ ತಂಗೆ ಕುದಿಸ್ಬೇಕ್ರಿ. ಅದನ್ನು ಕುದಿಯೋ ಮುಂದೆನ ಆ ಮ್ಯಾಗಿ ಪಾಕಿಟ್ ಒಳಗೆ ಇರ್ತಾವ ಮಸಾಲ, ಅದನ್ನ ಹಾಕ್ಬೇಕ್ರಿ.
ಹಾಕಿ ಕೊತ್ತಂಬರಿ ಹಾಕಿ ನಮ್ಮ ಮ್ಯಾಗಿ ತಯಾರಾತು ನೋಡಿರಿ. ಮ್ಯಾಗಿ ಮಾಡ್ಕೊಂಡು ತಿನ್ನಿರಿ, ಸಖತ್ತಾಗಿರ್ತೈತೆ ನೋಡಿರಿ. ನೀವು ಮಾಡ್ಕೊರಿ, ತಿನ್ನಿರಿ, ಹೆಂಗಿತ್ತಂತ ಕಮೆಂಟ್ ಮಾಡೋದು ಮರಿಬೇಡ್ರಿ. ಹಂಗೆ ಲೈಕ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ಮತ್ತು.